ಬೆನಕನಹಳ್ಳಿ ಗ್ರಾಮದೊಳಗ ತಾಯಿ ಸ್ವರೂಪಿದವ್ರು ಬಂದು ಕೂತಾರಂದ್ರ ಈಗಿನ ಕಲಿಯುಗದೊಳಗ ಹೆಂಗಿರ್ಬೇಕಪ್ಪ ಹೆಣ್ಮಕ್ಳು ಅನ್ನುವಂತ ಮಾತು ಹೇಳ್ಬೇಕಾಗೈತಿ.
ಹಾ. ಹಾ.
ಅದಕ್ಕೆ ಒಂದು ಮಾತು ಹೇಳ್ಯಾರ ನೋಡ್ರಿ.
ಏನಂತ?
ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ,
ಹೌದು. ಹಾ. ಹೌದೌದು.
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ,
ಹಾ.
ಶೀಲ ಜಾರಿದರ ವನವಾಸ.
ಹೌದು.
ಇದನ್ನ ಯಾಕೆ ಹೇಳ್ಯಾರಪ್ಪ ಅಂತಂದ್ರ ಈ ಕಲಿಯುಗ ಒಮ್ಮೆ ಬುಡಮೇಲಾಗುದದ, ಇದು ಕರ್ಮ ತುಂಬ್ಯದ, ಧರ್ಮ ಬಹಳ ಕಮ್ಮಿ ಆಗಿ ಹೇಳೋ ಕಿಸಬಾಯಿದಾಸ ಅಂದಂಗ ಬರೇ ಅದನ್ನ ಮಾಡ್ಲಕ್ ಹೋಗಬೇಡ್ರಿ.
ಹಾ. ಹಾ. ಹೌದು.
ಅದ್ ಗಣಪತಿ ಸ್ತೋತ್ರ ಮಾಡ್ಲಕತ್ತಿ ಅಂದ್ರ ಇರ್ಲಿ, ಯಾಕಂದ್ರ ಗಣಪತಿ ಬಹಳ ದೊಡ್ಡವ.
ಹಾ. ಹಾ.
ಗಣಪತಿ ಸುದ್ದಿ ಹೇಳಿದಿ, ತಳದಾಗ್ರಿ ಗಣಪತಿ ಇದ್ದೇನ ನೀ?
ಇಲ್ಲ.
ನೀನು ತಯಾರು ಮಾಡಿಟ್ಟಕ್ಕಿ ನಾನು, ನಿನ್ನ ಅಲ್ಲ ನಿಮ್ಮ ಅಪ್ಪ ಗಣಪತಿನ, ನೀನು ನಡಬಾರಕ ಬಂದ ಗಣಪತಿಯಾಗಿ ತಳದಾಗ ನೀ ಗಣಪತಿ ಅಲ್ಲ.
ಹಾ ಹಾ. ಹೌದು.
ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ನೀನು.
ಮಂಗಳಮೂರ್ತಿ.
ಏನ್ ನಿಮ್ಮ ಮಂಗಳ ಮೂರ್ತಿನೇ ನಿಮ್ಮ ತಂದೆ ತಯಾರು ಮಾಡಿದ್ದೋ ಏನ್ ನನ್ನ ಆದಿಶಕ್ತಿ ತಯಾರು ಮಾಡಿಳು?
ತಾಯಿ.
ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ್ದು ಒಂದು ಮಂಗಳ ಮೂರ್ತಿ ಇದ್ದಿ ನೀನು.
ಹೌದು.
ಯಾವಾಗ ಶಿರಾಛೇದನ ಮಾಡಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನೀರುಂಡ ತಂದು ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ಈ ಕಡೆ ಅಲಿ ಕಡೆಯಾಗಿ ತಳದಾಗ ನೀ ಗಣಪತಿ ಅಲ್ಲ, ಇದು ಕಡಿ ಯಾವಾರ.
ಹಾ. ಅಲ್ಲ. ಹಾ.
ಇನ್ನೊಂದು ಮಾತಪ್ಪ, ಇನ್ನ ಗಣಪತಿ ದೊಡ್ಡ ಒಂದು ಮಾತು ಹೇಳ್ರಿ ನನಗ, ಅವ್ರು ಒಟ್ಟ ಅಪ್ಪನ ಚಾರ್ಜ್ ತಗೋಬಾರ್ದತ್ರ.
ಏನ?
ನಾವು ಆದಿಶಕ್ತಿ ಅಪ್ಪನ ಚಾರ್ಜ್ ತಗೊಂಡಿರ್ಬಾರ್ದು, ಅಪ್ಪನ ಕೂನು ತಗೊಂಡಿರ್ಬಾರ್ದು, ಅಪ್ಪನ ಸಂಬಂಧ ಇಟ್ಟಿರ್ಬಾರ್ದು.
ಹಾ ಹಾ ಹಾ. ಹಾ.
ಹಂಗ ಮಕ್ಕಳನ್ನು ಮಾಡಿರ್ಬೇಕು, ಹಂಗ ನಿನ್ನ ಆದಿಶಕ್ತಿ ಸೃಷ್ಟಿ ಮಾಡಿರ್ಬೇಕು.
ಹಾ.
ನಮ್ಮ ಗಣಮಕ್ಕಳ ಚಾರ್ಜ್ ಇಲ್ಲದ ಶಕ್ತಿ ದೊಡ್ಡಕ್ಕೆ ಆಗಿಳಂದ್ರ ಹೇಳು ಅಂತ ಹೇಳ್ಯಾರ ಅವ್ರ.
ಹೇಳ್ಯಾರಲ್ಲ.
ನಮ್ಮ ಆದಿಶಕ್ತಿ ನನಕ ದಂಡಿಗಿಡು, ನಿಮ್ಮ ಗಣಪತಿ ಬರ್ಬೇಕಾದ್ರೆ ನಮ್ಮ ಹೆಣ್ಮಕ್ಳ ಚಾರ್ಜ್ ಇಲ್ಲದ ಮುಂದಕ್ಕೆ ಬರಂಗಿಲ್ಲ ಮೊದಲು ಇವನ ತಳದಾಗ.
ಹಾ. ಹೆಂಗ?
ನನಗೆ ಹೇಳತ್ತಿದಿ ನನ್ನ ಶಕ್ತಿ ನಮ್ಮ ಅಪ್ಪನ ಚಾರ್ಜ್ ಇಲ್ಲದ ನೀವು ಬರೋ ಇರ್ಬೇಕಂತ ಹೇಳಿ.
ಹಾ.
ಈ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರಪ್ಪ.
ತರ್ತಾರಲ್ಲ.
ಏನೊಂದು ಅಂಗಿದರಿಬ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನೊಳಗೆ ತರಂಗಿಲ್ಲ, ದೋತ್ರ ಪಡಾಳಿ ಒಳಗೆ ತರಂಗಿಲ್ಲ.
ಹಾ. ಹಾ. ಒಂದ್ ಚಡ್ಡಿ ಅರಿಬ್ಯಾಗ ತರಂಗಿಲ್ಲ ಅವನು.
ಇವ್ರ ಗಣಪತಿನ ಬರೇ ವರ್ಷಕ್ಕೊಮ್ಮೆ ತರಬೇಕಾದ್ರ ಒಂದು ಜಂಪರ್ ಪೀಸ್ರ ಬೇಕು, ಬಿಟ್ರ ಒಂದು ಕುಬಸ್ಕಣರೇ ಬೇಕ.
ಹಾ. ಹಾ ಹಾ.
ನಮ್ಮ ಹೆಣ್ಣಿನ ಚಾರ್ಜ್ ನಿಮ್ಮ ಅಪ್ಪಗ ಬೇಕೇ?
ಹೌದ್.
ನಮ್ಮ ಹೆಣ್ಣಿನ ಚಾರ್ಜ್ ಇದ್ದಾಗನ ಗಣಪತಿ ಮುಂದಕ್ಕೆ ಬರ್ತಾನೋ.
ಬರ್ತಾನ.
ಮೈನ ಗಂಡ ದೇವ್ರ ಗಣಪತಿ ದೊಡ್ಡವ ಅಂತ ಹೇಳಿದಿ.
ಹಾ.
ಗಣಪತಿ ದೊಡ್ಡವ ಇದ್ದಂದ್ರ ನಮ್ಮ ನೋಡು ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಇವೆಲ್ಲ ಹೆಣ್ಣು ದೇವ್ರ ಸವಾರಿ ಬರ್ಬೇಕಾದ್ರ ಹುಲಿ ಮೇಲೆ ಕೂತು ಬರ್ತಾವ ನಮ್ಮ ಹೆಣ್ಣು ದೇವ್ರೆಲ್ಲ.
ಹಾ. ಹೆಂಗ? ಹೌದ್.
ಗಂಡ ದೇವ್ರ ದೊಡ್ಡದಂದಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮೇಲೆ ಬರ್ತಾವು.
ಹಾ.
ಮತ್ತೆ ನಿನ್ನ ಗಂಡ ದೇವ್ರ ದೊಡ್ಡದಿತ್ತಂದ್ರ ಅದು ಹುಲಿ ಮೇಲೆ ಬರ್ಬೇಕಲ್ಲ, ಇಲಿ ಮೇಲೆ ಯಾಕೆ ಬರ್ತೈತಿ?
ಹಾ ಹಾ ಹಾ.
ದೊಡ್ಡವದಿಲ್ಲ ನೀ.
ಹಾ.
ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲ ಬರ್ತಾನತ್ತ?
ಹೇಳ್ತಾನಲ್ಲ ಬಂದಿನ.
ಬರೇ ಒಂದು ಸಣ್ಣದ ಗುದಿನ್ಯಾಗ ಹೋಗುವಂತ ಇಲಿ ಮ್ಯಾಲ ಬರ್ಬೇಕಾದ್ರ ಇಲಿ ಆದಾವ್ರಿ ಯಾರ?
ಹಾ.
ಇದು ಅಲ್ಲದರಿ.
ಹಾ.
ಈಗ ನೋಡ್ರಿ, ಗಂಡ ದೇವ್ರ ಒಳಗೆ ಜರ ಫರಕ್ ಐತ್ರಿ ಯಾವಾರ.
ಹೆಂಗ?
ನಮ್ಮ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಚಂದಂಗ ಇದರ ಬದರ ಭೇಟಿ ಆಗ್ತಾವ.
ಭೇಟಿ ಆಯ್ತಾವ.
ಇವ್ರ ಗಂಡ ದೇವ್ರ ಹಂಗಲ್ರಿಪ್ಪ.
ಹಾ.
ಒಬ್ರಕೊಬ್ರು ನೋಡಿ ಮೋತಿ ಮುಚ್ಕೋತಾವ ಇವರಲ್ಲಿ ಗಂಡ ದೇವ್ರುಗಳು.
ಅವ್ಯಾವು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ. ಹೌದ್ಲಾ?
ಗಣಪತಿನ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಅಗಸಿ ಒಳಗ ಬುಟ್ಟ್ಯಾಗ ಕೂತ್ಕೊಂಡ ಜೋಕುಮಾರ್ ಬರ್ತಿರ್ತಾನು.
ಹಾ.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ್ರಿ.
ಏನ್ ಹೇಳ್ತಾರೆ?
ಏ ಅಗಸಿ ಒಳಗ ಜೋಕುಮಾರ್ ಬರ್ಲಾತ್ತೇನ್ರಿ, ಅವನ ಮ್ಯಾಲ ಇವನ ಮ್ಯಾಲ ಬಿದ್ದಿಗಿದ್ದಿತ್ತು, ಮೊದಲ ಗಣಪತಿ ಮೋತಿ ಮುಚ್ಚರಿ.
ಹಾ, ಇಬ್ರು ಗಂಡ ದೇವ್ರ.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ನ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದೇಡ್ಯಾರು, ಏನ ಕಾರಣಕ್ಕ ಇಬ್ಬರಿಗೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹಾ. ಏನಾಗೈತಿ? ಹಾ ಹಾ.
ನೋಡುನು ಏನ್ ಹೇಳ್ತಾರ್ರಿ ಬಂದ.
ಹೇಳ್ತಾರ, ಬಂದ್ ಹೇಳ್ತಾರ.
ನಡೀರಿ.
ಹಾ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ ನಿನ್ನ ತಲೆ ಮ್ಯಾಲ ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತೀರಿ ಜಗವ್ಯಾಲ.
ಜಗದಾಲ
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೆ ಒಟ್ಟ ಹುಟ್ಟಿದೆ.
ದಿಲ ದಿಲ
ಸೂರ್ಯ ಚಂದ್ರ ನವನಾಕ ಚುಕ್ಕಿಗಳ ಗುರುತೇಲ.
ಕೊರತೆಲ
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೇದವನ ದೇವ ಸಾಬರಿ. ಜೈ
ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ, ಜಯ ಶಂಕರಿ ಜಗವೇ ತಾಯ ಶಂಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯೇಲ,
ಗದೇಲ
ಸಗುಣ ಕೂಡದೆ ವೇದ ಪುರಾಣಗಳ ಮತೇಲ,
ಮತೇಲ
ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯೇ ಒಟ್ಟ ಗತಿಯೇಲ, ಗುಣಗಳ ಗಣನೆ ಮಾಡಿ ಎಳೆಯದೆ ಮತೇಲ.
ಗದೇಲ ಮತೇಲ ಮತೇಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜನಸೇದವ.
ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ, ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಶಂಕರಿ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ, ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏನ್ ಹೇಳ್ತಾರ ನೋಡಿಪ್ಪ, ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ
ಹೇಳುವಾಗ
ಜೈ ಶಂಕರ್.
ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಹಾ ಹಾ.
ಹಂಗ ಒಂದ್ ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಯಾಕಂದ್ರ ನಿನ್ನ ಆದಿಶಕ್ತಿ ಹೆಸರೇನಿತ್ತು ಪ್ರಥಮದೊಳಗ ನೋಡು, ಪ್ರಥಮದೊಳಗ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದದ ನನ್ನ ತಾಯಿ ಆದಿಶಕ್ತಿ.
ಹಾ ಹಾ. ಹೌದು.
ಪ್ರಕೃತಿ ಒಳಗನ ಜಗ ಹುಟ್ಟಬೇಕಾಗ್ಯದ ತಮ್ಮ ಸುರೇಶ.
ಹಾ.
ಅವರು ಹೇಳ್ಯಾರಿ, ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರಂದ್ರ ದೊಡ್ಡವ, ದೇವ್ರಿಗೆ ನಡ್ಕೋರ್ ನೀವು ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿ.
ಹೇಳ್ಯಾರ. ಹಾ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾವ. ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಬ್ಯಾಡ ಬ್ಯಾಡ.
ಹೆಂಗಪ್ಪ?
ಹೆಂಗ?
ಹಾದಿ ಮ್ಯಾಗ ಬಿದ್ದಿರುವಂತದ್ದು ಒಂದು ಕಲ್ಲು ತಂದ ತೊಳೆದ ಪೂಜೆ ಮಾಡಿದೀವಿ ಅಂದ್ರ ದೇವ್ರಾತ.
ದೇವ್ರ ಆಗ್ತೈತಿ.
ಏನ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ, ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ತಂದ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ. ದೇವ್ರಾತು.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಕಾಡ್ಗಲ್ಲಾತ.
ಅದ ಕಲ್ಲು ತಂದ ಹೊಲದೊಳಗ ಸೀಮಿ ಒಳಗ ಹೋಗದಿವಂದ್ರ ಎಲ್ಲೈತಿ ದೇವ್ರ?
ಸೀಮ್ಗಲ್ಲಾತ. ಈ ದೇವ್ರ ಬ್ಯಾಡಿದ.
ದೇವ್ರ ಎಲ್ಲೈತಿದು?
ಹಾ ಹಾ.
ಹಂಗ ಮೈನ ದೇವ್ರಿಗೆ ನಡ್ಕೋರಿ, ಬೇಡದವ್ರಿಗೆ ದೇವ್ರೆಲ್ಲ ಒಬ್ಬ ಆತ್ರಿ.
ಹಾ.
ದೇವ್ರು ಒಬ್ಬನದಾನು, ಬ್ಯಾರೆ ಬ್ಯಾರೆ ಅಂದ್ರ ದೇವ್ರ ಏಕಲ್ಲಾನದಿಂದ ಲೋಕ ಹುಟ್ಟ್ಯದ. ದೇವ್ರು ಒಬ್ಬ.
ಹೌದು.
ದೇವ್ರು ಒಬ್ಬ ಇದ್ದಂದ್ರ ನನಗೊಂಜರ ಸಮಸ್ಯೆ ಬರ್ತದೆಪ್ಪ.
ಹೆಂಗ?
ಈಗ ನೋಡ್ರಿ, ದೇವ್ರು ಒಬ್ಬ, ನಾಮ ಹೆಸರು ಬಂದ, ಬ್ಯಾರೆ ಬ್ಯಾರೆ ಬಂದ ಹೆಸರುಗಳ.
ದೇವೊಬ್ಬ, ಹೆಸರು ಬೇರೆ ಅದಾವ.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ದೇವ್ರಿಗೆ.
ಹಾ.
ಹಾ.
ಹೌದು, ಒಂದ ತರ.
ಈಗ ನೋಡ್ರಿ, ಪರಮಾತ್ಮಗ ಮೂರು ಎಳಿ ಪತ್ರಿ ತಗೊಂಡ ಪೂಜೆ ಆಗ್ತತಿ, ಕುಂಕುಮ ಹಚ್ತಾರ, ವಿಭೂತಿ ಹಚ್ತಾರ, ಗಂಟಿ ಬಡಿತಾರ.
ಗಂಟೆ ಬಡಿತಾರ, ಹಾ.
ಏನ ದೇವ್ರು ಒಬ್ಬದಾನ ಅಂತ ಹೇಳ್ದಿ, ನಾಮ ಹಲವು ಅಂತ ಹೇಳ್ತಿ.
ಹಾ. ಹೌದ್.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ.
ಹೌದ್ ಮತ್ತ.
ನಿನ್ನ ಪರಮಾತ್ಮಗ ಮೂರ ಎಳಿ ಪತ್ರಿ ಇಳ್ತಾರೋ, ಮತ್ತ ಮೇಲ ಕುಂಕುಮ ವಿಭೂತಿ ಹಚ್ಚಿ ಗಂಟಿ ಬಡದ ದೇವ್ರ ಪೂಜೆ ಆಗ್ತತಿ.
ಹಾ. ಪೂಜೆ ಆಗ್ತೈತಿ.
ಇದ ಪರಮಾತ್ಮನ ಸುದ್ದಿ.
ಹಾ.
ಇನ್ನ ಅಲ್ಲನ ಸುದ್ದಿ.
ಹಾ.
ಇವಂಗ ಹೋಗಬೇಕಾದ್ರ ಯಪ್ಪ ಕಿಚ್ಚು ತಗೋತಾರ, ಊದ್ ಹಾಕ್ತಾರ, ಊದ್ ಹಾಕಿ ನವಿಲುಗೆರಿ ತಗೋತಾರ, ಇವಂಗ ಕೂಕುಮಿಲ್ಲ.
ಹಾ. ಹಾ. ಇಲ್ಲ.
ಮತ್ ದೇವ್ರ ಒಬ್ಬ ಇದ್ದಂದ್ರ ಎಲ್ಲಾ ದೇವ್ರಿಗೆ ಕೂಕುಮ್ ಇರ್ಬೇಕಾಗಿತ್ಲ. ನಿಮ್ಮ ಪರಮಾತ್ಮಾಗ ಯಾಕ ಕೂಕುಮ್ ಐತಿ, ಮತ್ತ ಅಲ್ಲಾಗ ಯಾಕ ಕೂಕುಮಿಲ್ಲ?
ಹಾ, ದೇವ್ರು ಒಬ್ಬ ಇದ್ರೆ ಎಲ್ಲಾರ್ಗಿ ಹಂಗ ಇರ್ಬೇಕ.
ಎಲ್ಲರಿಗೂ ಒಂದ ತರ ಇರ್ಬೇಕಲ್ಲ ದೇವ್ರ. ಏನ ದೇವ್ರಲ್ಲಿ ಫರಕ್ ಆಗೈತೋ, ಏನ ಭಕ್ತರ ಭಕ್ತಿ ಫರಕ್ ಆಗೈತೋ, ಇದನ್ನ ಹೇಳ್ಬೇಕಾಗೈತಿ ನನಗ್ ಬಂದ.
ಹಾ, ಕದನ ಹೇಳ್ಬೇಕ. ಹಾ ಹಾ.
ಅದೇನ ಇಲ್ಲ, ದೇವ್ರ ಫರಕಿಲ್ಲ, ದೇವ್ರೆಲ್ಲ ಒಂದದಾವು, ಭಕ್ತರ ಫರಕ್ ಆಗ್ಯಾರ ಅಂದ್ರ ಮತ್ತೆ ದೇವ್ರಿಗಿಂತ ಭಕ್ತರು ದೊಡ್ಡವ್ರು ಆದಂಗ ಆತಲ್ಲ.
ಹೌದ್ ಮತ್ತ.
ನೋಡು, ನಿನಗೆ ಹೆಂಗ ತಿಳಿತದಲ್ಲ ಬಂದ ಆ ಲೆಕ್ಕಲೆ ಹೇಳ್ಕೋತ ಬಾ.
ಹಾ ಹಾ. ಆ ಲ್ಯಾಕಲೆ ಬಿಡಿಸ್ಕೋತ ಬಾ.
ಅದಕ್ಕೆ ಹೆಣ್ಮಕ್ಳದಾರ ನನ್ಲೆ ಒಂದು ಮಾತು ಹೇಳ್ಬೇಕಾಗ್ಯದ್ರಿಪ್ಪ.
ಏನ?
ಈಗಿನ ಇದು ಯಾಕ್ರಿ ದನಿಗಿ ಕಡಿ ಇರ್ಲಿ. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ,
ಹಾ ಹಾ.
ಹೆಣ್ಮಕ್ಳ ಬದ್ದಲು ಒಂದು ಏನೋ ತಿಳಿದಟ್ಟು ಒಂದು ನುಡಿ ಹೇಳ್ಬೇಕಾಗ್ಯದ. ಯಾಕಂದ್ರೆ ಎಲ್ಲಾ ಕಡೆ ವಿಶೇಷ ಹಿಂಗ ಯಾಕಂದ್ರ ದೈವದೊಳಗ ಗಂಡಾಳ ಬಳಗ ಹೆಚ್ಚಿರ್ತದ್ರಿಪ್ಪ.
ಹಾ.
ಇವತ್ತು ನಮ್ಮ ಬೆನಕನಹಳ್ಳಿ ಗ್ರಾಮದೊಳಗ ತಾಯಿ ಸ್ವರೂಪಿದವ್ರು ಬಂದು ಕೂತಾರಂದ್ರ ಈಗಿನ ಕಲಿಯುಗದೊಳಗ ಹೆಂಗ್ ಇರ್ಬೇಕಪ್ಪ ಹೆಣ್ಮಕ್ಳು ಅನ್ನುವಂತ ಮಾತು ಹೇಳ್ಬೇಕಾಗೈತಿ.
ಹಾ. ಹಾ.
ಅದಕ್ಕೆ ಒಂದು ಮಾತು ಹೇಳ್ಯಾರ ನೋಡ್ರಿ.
ಏನಂತ?
ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲ ಜಾರಿದರ ಕೈಲಾಸ,
ಹೌದು. ಹಾ. ಹೌದು.
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ,
ಹಾ.
ಶೀಲ ಜಾರಿದರ ವನವಾಸ.
ಹೌದು.
ಇದನ್ನ ಯಾಕೆ ಹೇಳ್ಯಾರಪ್ಪ ಅಂತಂದ್ರ, ಈ ಕಲಿಯುಗ ಒಮ್ಮೆ ಬುಡಮೇಲಾಗುದದ, ಇದು ಕರ್ಮ ತುಂಬ್ಯದ, ಧರ್ಮ ಬಹಳ ಕಮ್ಮಿ ಆಗೈತಿ ಇದ್ರೊಳಗ.
ಹಾ. ಹಾ. ಖರೆ ಐತಿ.
ಅದಕ್ಕೆ ಈಗಿನ ದಿನಮಾನದೊಳಗ ಅಕ್ಕ ತಂಗ್ಯಾರ ನೋಡೋ ಟೈಮ್ ಇಲ್ಲ, ಅಣ್ಣ ತಮ್ಮರು ನೋಡಂಗಿಲ್ಲ, ಅಕ್ಕ ತಂಗ್ಯಾರ ನೋಡಂಗಿಲ್ಲ, ಸ್ವತಃ ಜನ್ಮ ಕೊಟ್ಟಿರುವಂತ ತಾಯಿ ನೋಡುವಾರ ಅಂತ ಕಾಮಿಕ ದೃಷ್ಟಿ ಬಂದದ ಕಲಿಯುಗದೊಳಗ.
ಹಾ. ಖರೆ ಐತ್ಲ.
ಅದಕ್ಕೆ ಹೆಂಗ ಇರ್ಬೇಕಾಗ್ಯದ ಅಂದ್ರ, ಈಗ ಸಣ್ಣದ ಒಂದು ಉದಾಹರಣೆ, ಈಗ ಒಂದು ಕಡ್ಡಿ ಪೆಟ್ಟಿಗೆ ಅದರಿಪ್ಪ, ತಾಯಿ ಬಳಗದವ್ರಿಗೆ ಹೇಳ್ಬೇಕಾಗ್ಯದ ಅಂದ್ರ, ಈಗ ಒಂದು ಕಡ್ಡಿ ಪೆಟ್ಟಿಗೆ ಐತಿ, ಅಂಗಡಿ ಅಂತ ತಗೊಂಡ್ ಬಂದಿರ್ತೀವಿ, ಅದ್ರೊಳಗಿನ ಕಡ್ಡಿ ತಕೊಳ್ಳೋದು ಬೇಕಾಗಿಲ್ಲ, ಬರೀ ಮ್ಯಾಗಿನ ಕವರ್, ಮ್ಯಾಗಿನ ಕವರ್ ಹರಿತಂದ್ರ ಮುಗಿತು, ಹೊಳ್ಳಿ ಅದ ಅಂಗಡಿ ನಾವು ತಗೊಳಂಗಿಲ್ಲ.
ಹಾ. ಕಡ್ಡಿ ಪೆಟ್ಟಿಗೆ. ಹಾ. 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 ಹಾ, ತೊಳಂಗಿಲ್ಲ.
ಹಂಗ ನಾವ್ ಹೆಂಗ್ ಇರಬೇಕಪ್ಪ ಅಂತಂದ್ರ ಜಗತ್ತಿನೊಳಗ ಪರಪುರುಷರು ನೋಡ್ತಕ್ಕದ್ದಲ್ಲ, ಪರಪುರುಷರು ನೋಡ್ತಕ್ಕದ್ದಲ್ಲ, ಮತ್ತೊಬ್ಬರಿಗೆ ಅನ್ಯಾಯ ಮಾಡತಕ್ಕದ್ದಲ್ಲ.
ಹಾ. ಹೌದ್. ಖರೆ ಐತ್ಲ.
ಹಸದ ಬಂದವ್ರಿಗೆ ಒಂದು ತುತ್ತು ಅನ್ನ ನೀಡಬೇಕು. ಇಂಥ ತುಕ್ಕರೆ ಮೊದಲ ಬುದ್ಧಿ ಕಲಿಸ್ಬೇಕಾಗೈತಿ.
ಅವು ಇಲ್ಲಿ ಇಲ್ಲಿ ಅವು.
ನೀವು ಕೂತಾರೆ ಹಿಂದ.
ಇವ್ರು ಬ್ಯಾರೆದವ್ರದಾರ ಹಿಂದೆ ಇಲ್ಲಿ. ಹಾ, ಅವ್ರಿಗೆ ಬೇದೀನಿ.
ಹ್ಞೂ, ಮತ್ ನಾವು ಈ ಕಡೆ ಕೈ ಮಾಡಿ ಹೇಳಂಟ್ಲೆ, ಮತ್ ನಾವು ನಿಮಗೆ ತಿಳ್ಕೊಬೇಡಿಪ್ಪ. ಏ ಇರ್ಲಿ, ಹಂಗೂ ಬೇಕಪ್ಪ, ಅದಕ್ಕೇನಿಲ್ಲ. ನೀವು ಕೂತಾರೆ ಮತ್ ನಾ ಅವ್ರಿಗೆ ಅಂದನಿಪ್ಪ, ನೀವೇನ್ರ ತಿಳ್ಕೊಂಡ್ರಿ ಸಾಹೇಬ್ರ?
ಅದಕ್ಕೆ ಏನ್ ಹೇಳ್ತಾರೋ?
ಹಾ ಹಾ ಹಾ.
ಪತಿವರ್ತಾರಿ ಗಂಡ ಬ್ಯಾರೆ, ಗರ್ತ್ಯಾರಿ ಗಂಡ ಬ್ಯಾರೆ.
ಗರ್ತ್ಯಾರಿ ಗಂಡ ಬೇರೆ,
ಪತಿವರ್ತ ಯಾರು, ಗರ್ತ್ಯಾರ ಯಾರು ಅಂತ ಕೇಳ್ತಾನ ಅವ.
ಹಾ, ಪತಿವ್ರತ್ಯಾರ ಯಾರ, ಗರ್ತ್ಯಾರ ಯಾರ?
ಹಾ ಹಾ.
ತಮ್ಮ ಸುರೇಶ, ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ. ಯಾರಿಗೆ ಗರ್ತ್ಯ, ಯಾರಿಗೆ ಗರ್ವಿಲ್ಲ ಅವ್ರು ಗರ್ತ್ಯಾರ ಆಗ್ತಾರ.
ಯಾರಿಗ್ ಗರು ಇಲ್ಲ ಅವ್ರು ಗರ್ತ್ಯಾರ.
ಯಾರಿಗೆ ಪಾಪ ಇಲ್ಲ ಅವ್ರು ಪತಿವ್ರತ್ಯಾರ.
ಹೌದ್.
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಇದು.
ಹೌದೌದು.
ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ, ಪತಿವ್ರತ ಹೆಣ್ಮಕ್ಳಿಗೆ ಪಾಪ ಇರುವುದಿಲ್ಲ.
ಹಾ ಹಾ.
ಇದು ಹೆಣ್ಣಿನಲ್ಲಿ ಆಗೈತಿ.
ಹಾ.
ಏನು ನಿನಗೊಂದು ಮಾತು ಕೇಳ್ತಾನ, ಬಾಳ ಶಾನೆ ದೀಪ.
ಹಾ.
ಹಾ, ಈಗ ನೋಡ್ರಿ, ಶಿವಶಕ್ತಿ ವಾದ ನಡ್ದೈತಿ.
ನಡ್ದೈತಿ.
ಸುಮ್ಮ ಒಂದೊಂದು ಪ್ರಶ್ನೆ ಹಾಕೋತ ಹೋಗುದು, ಒಂದ ಸಂಧಿ ಬಾಳ ಕೇಳಂಗಿಲ್ಲ.
ಹಾ ಹಾ.
ಹಾ, ಈಗ ಮನಿಯೊಳಗ
ಮನಿ ಒಳಗ
ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳ.
ಹೆಂಗ?
ನನ್ನ ಮಗಳು ದೊಡ್ಡಕ್ಕೆ ಹೇಳ್ರಿ ಮನಿ ಒಳಗ ಅಂತ ಹೇಳಿ.
ಹೌದ್.
ಹಾ, ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳ, ಮಗಳು ದೊಡ್ಡಕ್ಕೆ ಹೇಳತ್ ಹೇಳಿ.
ಹಾ. ಹಾ.
ಹಂಗ ಮಗ ದೊಡ್ಡ ಆದನ್ ದೊಡ್ಡವ ಆದಂದ್ರ ಅಪ್ಪ ಏನು ನೋಡಿ ಕುನ ಹಿಡಿತಾನ?
ಯಾನ್ ನೋಡಿ ಇಡ್ತಾನೆ, ಯಾಂಬಲ್ಲಿ ಬರೋಣ ಹೇಳ್ತಾನಲ್ಲ.
ಹ್ಞೂ, ಮತ್ ಬೇಕಲ್ಲ, ಇವ್ರಪ್ಪ ಮಗ ದೊಡ್ಡವ ಆದಂದ್ರ ಏನು ನೋಡಿ ಕೂನ ಹಿಡಿತಾನ? ನನ್ನ ಮಗ ದೊಡ್ಡವ ಆಗ್ಯಾನ ನಂಗ.
ಹಾ.
ಬಂದ್ ಹೇಳ್ರಿ ಮುಂದಿನ ಸಂಧಿ.
ಹೇಳ್ತಾನೆ ಹೇಳ್ತಾನೆ.
ಶಾನೆ ಅದಾನ್ರಿ ಬಾಳ. ಒಂದೇ ವಾಡಿ ಹೆಸರಾಯ್ತು ಭೀಮ ದಡಿ ಮ್ಯಾಲ, ದಡಿ ಮ್ಯಾಲ. ನಂದಿ ವಾಹನಗ ನಿಜ ರೂಪ ತೋರಳ ಶ್ರೀ ಸುಶೀಲ.
ಶೇಷಜಲ.
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹಾಲ, ತನ್ನ ಎದಿಹಾಲ. ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದ ಒಂದ
ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಭವಾನಿ ಜಯ
ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ತಾಯೇ ಆ ಜೈ ಶಂಕರಿ ತಾಯ್ ಏ ಭವಾನಿ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ತಾಯ್ ಆ ಜೈ ಶಂಕರಿ
ಜಗವೇ ತಾಯ ಶಂಕರಿ. ಜಗವೇ ತಾಯ ಶಂಕರಿ. ಜಯ ಭವಾನಿ ಜಯ ಭವಾನಿ ಜಗವೇ ತಾಯ ಶಂಕರಿ. ಜಗವೇ ತಾಯ ಶಂಕರಿ.
ತಾಯ್ ಶಂಕರಿ.